ಕೂಡ್ಲಿಗಿ ಕ್ಷೇತ್ರದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಶಾಸಕರು ಇಂದು ಪ್ರವಾಸಿ ಮಂದಿರದಲ್ಲಿ ಸಭೆ ಕರೆಯಲಾಯಿತು. ಪತ್ರಿಕಾ ಮಾಧ್ಯಮದವರು, ಅಧಿಕಾರಿಗಳು ಮತ್ತು ವಿಲೇಜ್ ಅಕೌಂಟೆಂಟ್ಗಳು, ಕ್ಷೇತ್ರದ ಸಾರ್ವಜನಿಕರು ಭಾಗವಹಿಸಿ ಅಭಿವೃದ್ಧಿಗೊಂದು ಮುನ್ನೋಟ ಎನ್ನುವ ಯೋಜನಾ ಲಹರಿಯ ಕಾರ್ಯಕ್ರಮವನ್ನು ಆಯೋಜಿಸಿದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಶಾಸಕರು ದಿನಾಂಕ ಐದು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದ ಕೂಡ್ಲಿಗಿ ತಾಲೂಕಿನ ಸಮಗ್ರ ಅಭಿವೃದ್ಧಿಗೆ ದೂರಗಾಮಿ ದೃಷ್ಟಿಕೋನದ ಚಿಂತನಾ ಸಭೆಯನ್ನು ಕೂಡ್ಲಿಗಿಯ ಪ್ರವಾಸಿ ಮಂದಿರದಲ್ಲಿ ಮಾನ್ಯ ಶಾಸಕರ ನೇತೃತ್ವದಲ್ಲಿ ನಡೆಸಲಾಯಿತು. ಕ್ಷೇತ್ರದಲ್ಲಿ ಆಗಬೇಕಾದ ಕಾರ್ಯಗಳಿಗೆ ಸಲಹೆ, ಸೂಚನೆ, ಕಲ್ಪನೆ ಮತ್ತು ಆಲೋಚನೆಗಳಿಗೆ ಮುಕ್ತ ವೇದಿಕೆ ಕಲ್ಪಿಸಲಾಯಿತು. ಮಾದರಿ ತಾಲೂಕಿನ ನಿರ್ಮಾಣಕ್ಕೆ ಆಗಬೇಕಾಗುವ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಚರ್ಚಿಸಲಾಯಿತು. ಈ ಕೂಡ್ಲಿಗಿ ತಾಲೂಕನ್ನ ಮಾದರಿ ತಾಲೂಕನ್ನಾಗಿ ಮಾಡಲು ಪಣತೊಟ್ಟಿರುವ ಅಭಿವೃದ್ಧಿಯೇ ನನ್ನ ಗುರಿ, ಮತದಾರರೇ ನನ್ನ ದೇವರು. ಇವತ್ತು ನಾನು ಈ ಸ್ಥಾನಕ್ಕೆ ಬರಬೇಕಾದರೆ ನನ್ನ ಮತದಾರರ ಋಣ ನಾನು ತೀರಿಸಬೇಕು. ಎಲ್ಲ ವರ್ಗದ ಜನರನ್ನು ಸಮಾನತೆಯಿಂದ ನೋಡಬೇಕು. ನಿರ್ಗತಿಕರು, ನಿರಾಶ್ರಿತರು, ಬಡವರು, ಎಲ್ಲ ಜನಸಾಮಾನ್ಯರು, ಇಂಥವರ ಶಿಕ್ಷಣ ಕಲಿಯುವ ಮಕ್ಕಳ ಇಂಥವರ ಕುಟುಂಬಕ್ಕೆ ನಾನು ಸಿದ್ಧನಿದ್ದೇನೆ. ನಿರುದ್ಯೋಗಿಗಳಿಗೆ ಉದ್ಯೋಗ ಅವಕಾಶ ಕಲ್ಪಿಸಬೇಕು ಎಂದು ನನ್ನ ಒಂದು ಕನಸು ಆಗಿದೆ. ಸರ್ಕಾರದ ಮೂಲಭೂತ ಸೌಕರ್ಯಗಳು, ವಿದ್ಯುತ್, ಕುಡಿಯುವ ನೀರು, ರಸ್ತೆ, ಕೆರೆ ತುಂಬಿಸುವ ಯೋಜನೆ, ವಿದ್ಯುತ್ತು, ಆರೋಗ್ಯ, ಶಿಕ್ಷಣ ಮತ್ತು ಎಲ್ಲದಕ್ಕಿಂತ ಮೊದಲು ಕಾನೂನು ಸುವ್ಯವಸ್ಥೆ. ಗ್ರಾಮಗಳಲ್ಲಿ ಪುಡಾರಿಗಳು, ಪುಂಡರು, ಪ್ರಭಾವ ಪ್ರಭಾವಿಗಳು ಹಾವಳಿ ಜಾಸ್ತಿ ಆಗಿರುತ್ತದೆ. ಇಂತಹದ್ದಕ್ಕೆಲ್ಲ ಕಡಿವಾಣ ಹಾಕಬೇಕು. ಪೊಲೀಸ್ ಇಲಾಖೆ, ಎಲ್ಲ ವರ್ಗದ ಜನರು ಸುಖವಾಗಿ ಜೀವನ ಮಾಡಬೇಕು. ಇದೇ ನನ್ನ ಗುರಿ ಎಂದು ಶಾಸಕರು ಸಭೆಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮಲ್ಲೇಶ್ ದೊಡ್ಮನಿ, ಡಿವೈಎಸ್ಪಿ, ಕೂಡ್ಲಿಗಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಕಾವಲಿ ಶಿವಪ್ಪ ನಾಯಕ್, ತಹಶೀಲ್ದಾರರಾದ ನೇತ್ರಾವತಿ, ಜಿಲ್ಲಾ ಪಂಚಾಯಿತಿ ಇಲಾಖೆ ಮಲ್ಲಿಕಾರ್ಜುನ್, ಎಡಬ್ಲ್ಯೂ ಮುಖಂಡರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಸಾರ್ವಜನಿಕರು, ಯುವಕರು ಉಪಸ್ಥಿತರು ಇದ್ದು ಎಂದು ವರದಿಯಾಗಿದೆ. ವರದಿ Hombale Thippeswamy Meenakere, B S B news, Kudligi.
ಬದಲಾಯಿಸಬಹುದಂತ ಕೆಲವು ಕೆಲಸಗಳು ಆಗ್ತವೆ ಅನ್ನೋದಕ್ಕೆ ಇವತ್ತು ಎರಡು ಸಾವಿರದ ನಾನು ಸುಮಾರು ವಿಷಯಗಳು ಮಾತಾಡ್ತೀನಿ. ಜಸ್ಟ್ ಒಂದು ಇವತ್ತು ತಮ್ಮ ನಮ್ಮ ಹಿರಿಯ ಅಧಿಕಾರಿಗಳು, ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರು, ಮಾನ್ಯ ಶ್ರೀ ಡಾಕ್ಟರ್ ಮಂಜುನಾಥ್ ಭಾನುವಳ್ಳಿ ಮುಖ್ಯಸ್ಥರು, ಕೃಷಿ ವಿಸ್ತರಣಾ ಶಿಕ್ಷಣ ಕೇಂದ್ರ ಹಡಗಲಿ ಅವರು ಬಂದಿದ್ದಾರೆ ಇವತ್ತು. ಇವತ್ತು ಅಫಿಷಿಯಲ್ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದ್ದು ಗೌರ್ಮೆಂಟ್ ಆರ್ಡರ್ ತಗೊಂಡ್ಬಂದಿದ್ದಾರೆ. ನಮ್ಮ ತಾಲೂಕಿಗೆ ಆಗಿರೋಂಥದ್ದು ಇದು ಇದು ಕೃಷಿ ವಿಜ್ಞಾನ ಕೇಂದ್ರಗಳದ್ದು. ಅದರದ್ದು ಏನು ಅಡ್ವಾಂಟೇಜ್ ಅಂತೇಳಿ ಅವರು ಒಂದು ಸಂಕ್ಷಿಪ್ತವಾಗಿ ಹೇಳ್ತಾರೆ. ಇಷ್ಟೇ ನನಗೆ ಗುಂಡನವೇಳೆ ಅಂತ ಕೇಳಿದ್ದೆ ಹೊರತು ಅಲ್ಲಿ ಎಷ್ಟು ಎಕರೆ ಜಮೀನಿದೆ, ಯಾರ ಹೆಸರಿಗಿದೆ, ಅದ್ರದ್ದು ಏನು ವಸ್ತುಸ್ಥಿತಿ ಏನು ಅಂತೇಳಿ ನಮ್ಗೆ ಏನೂ ಗೊತ್ತಿರಲಿಲ್ಲ. ಸುಮಾರು ಎರಡು ವರ್ಷದಿಂದ ಶಾಸಕನಾಗಿ ಒಂದು ಹದಿನೈದು ದಿವಸದಲ್ಲಿ ನಿಮ್ಮಂಥರು ಉತ್ತಮ ಸಲಹೆಗಾರರು, ಉತ್ತಮ ಅಭಿವೃದ್ಧಿ ಬಗ್ಗೆ ಯೋಚನೆ ಇರೋಂಥವ್ರು ನನಗೆ ಹೇಳಿದ್ರು, ಸರ್ ಇಲ್ಲಿ ಗುಂಡನವಾಳೆ ಅಂತ ಇದೆ, ಅಲ್ಲಿ ಸುಮಾರು ನೂರು ಎಕರೆ ಸರ್ಕಾರದ ಜಾಗ ಕೃಷಿ ಇಲಾಖೆಯಿಂದ ಇದೆ, ಅಲ್ಲಿ ಒಂದು ಕೃಷಿ ವಿಜ್ಞಾನ ಮಾಡ್ಬೋದು ನೋಡಿ ಸರ್, ಕೃಷಿ ವಿಜ್ಞಾನ ಕೇಂದ್ರ ಮತ್ತು ಕೃಷಿ ವಿಜ್ಞಾನ ಕಾಲೇಜ್ ಮಾಡ್ಬೋದು, ಮಾಡಿದ್ರೆ ಬಹಳ ಜನಕ್ಕೆ ಉಪಯೋಗ ಆಗುತ್ತೆ ಅಂತ ಸೆಂಟ್ರಲ್ ಯೂನಿವರ್ಸಿಟಿ ಇನ್ಸ್ಟಿಟ್ಯೂಟ್ ನಮ್ಮ ತಾಲೂಕಲ್ಲಿ ಯಾವುದೂ ಇಲ್ಲ ಅನ್ನೋದಕ್ಕೆ ಇವತ್ತು ಜಸ್ಟ್ ಇವತ್ತು ಅವರೇ ಪಾಪ ಸಾಹೇಬ್ರೆ ರಾಯಚೂರು ಯೂನಿವರ್ಸಿಟಿ ಕಡೆಯಿಂದ ಬಂದಿದ್ದಾರೆ. ಇವತ್ತು ನಮಗೆ ಇದು ನಿಜವಾಗ್ಲೂ ಅದು ಎಷ್ಟು ಹೋರಾಟ ಆಯ್ತಂತಂದ್ರೆ ಅದು ನನಗೆ ಮಾತ್ರ ಗೊತ್ತು. ಇದ್ರ ಬಗ್ಗೆ ಇದ್ರ ಹಿಂದ್ಗಡೆ ಎಷ್ಟು ಚರ್ಚೆ ನಡೀತು, ಎಷ್ಟು ಇದ್ರ ಹಿಂದ್ಗಡೆ ಕಾಣದ ಕೆಲಸಗಳು, ಕಾಣವು ಕಾಣದಿರೋ ಕೆಲಸಗಳು ಎಷ್ಟು ಕಷ್ಟಪಟ್ಟಂತಂದ್ರೆ ನಾನು ತುಂಬಾ ಭಾವುಕನಾಗ್ಬಿಟ್ಟಿದೆ ಈಗ. ಯಾಕಂದ್ರೆ ಯಾಕಂದ್ರೆ ಇಷ್ಟು ಒಂದು ಒಳ್ಳೆ ಇದ್ರದ್ದು ನಮ್ಮ ರಾಜ್ಯದಲ್ಲಿ ತುಂಬಾ ಕಡೆ ಇದಾವೆ, ಆದ್ರೆ ನಮ್ಮ ತಾಲೂಕಲ್ಲಿ ಇಂಥದ್ದಾದ್ರೆ ಬಹಳ ಉಪಯೋಗ ಆಗುತ್ತೆ ಅನ್ನೋದು ನನಗೆ ಮನವರಿಕೆ ಆಗಿತ್ತು. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೆ ಇದು ಬಿಡಬಾರ್ದು, ನಮ್ಮ ತಾಲೂಕಿಗೆ ಇದನ್ನ ಉಳಿಸ್ಕೋಬೇಕು ಅನ್ನೋದಕ್ಕೋಸ್ಕರ ತುಂಬಾ ಹೋರಾಟ ಆಯ್ತು. ಅಧಿಕೃತವಾಗಿ ಮೊನ್ನೆ ಹೋದ ವಾರ ಸುಮಾರು ಹದಿನೈದು ದಿವಸದಿಂದ ಇದು ಜೀವ ಆಗಿ ಈಗ ಕೃಷಿ ವಿಜ್ಞಾನ ಕೇಂದ್ರಗಳ ಅಡಿಯಲ್ಲಿ, ರಾಯಚೂರು ಕೃಷಿ ವಿಜ್ಞಾನ ಕೇಂದ್ರ ಅಡಿಯಲ್ಲಿ ಇಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ಮತ್ತು ಕಾಲೇಜು ಮತ್ತು ಕೃಷಿ ವಿಜ್ಞಾನ ಕೇಂದ್ರ ಸ್ಥಾಪನೆ ಮಾಡಲಿಕ್ಕೆ ಅನುಮೋದನೆ ಸಿಕ್ಕಿದೆ. ಈಗ ಅಲ್ಲಿಂದ ಅವರು ಈಗ ಡೆಲ್ಲಿಯಿಂದ ಅದು ಇನ್ಸ್ಪೆಕ್ಷನ್ ಬಂದು ಆಮೇಲೆ ಅದರದ್ದು ಅಫಿಷಿಯಲ್ ಕೆಲಸಗಳೆಲ್ಲ ಸ್ಟಾರ್ಟ್ ಆಗ್ತದೆ. ಸೊ ಅದ್ರ ಬಗ್ಗೆ ಇವತ್ತು ಅದೇ ಇದ್ರದ್ದೇ ಸ್ವಲ್ಪ ಚರ್ಚೆ ಮಾಡೋಕ್ಕೆ ಬಂದಿದ್ರು. ಅದೇ ರೀತಿ ಈಗ ಒಂದು ನಮ್ಮ ತಾಲೂಕಿನ ರೈತರ ಜೀವನಾಡಿ ಮಾನ್ಯ ನಮ್ಮ ಇಲ್ಲಿ ಕೂಡ್ಲಿಗಿ ಆಗಲಿ ಅನ್ನೋದು ನಮ್ಮ ಅಭಿಪ್ರಾಯ. ಸೊ ತಾವೆಲ್ಲರೂ ಹೃದಯಪೂರ್ವಕವಾಗಿ ಮೊದಲನೇದಾಗಿ ನಾನು ಸ್ವಲ್ಪ ಟೌನು ಸ್ವಲ್ಪ ಭಾಳ ದಿವಸದಿಂದ ಪೆಂಡಿಂಗ್ ಇರೋದ್ರಿಂದ ಈ ಪಟ್ಟಣದ ಬಗ್ಗೆ ಸ್ವಲ್ಪ ಚರ್ಚೆಗೆ ನಾವು ಮುಕ್ತವಾಗಿ ಚರ್ಚೆ ಮಾಡ್ಬೇಕಂತೇಳಿ ನಾನು ಕೇಳ್ಕೊತೀನಿ. Thank you sir. ಎಲ್ಲ ನಮ್ಮ ಹಿರಿಯ ಅಧಿಕಾರಿಗಳ ವರ್ಗದವ್ರಿಗೆ ಮತ್ತು ವೇದಿಕೆ ಮುಂಭಾಗದಲ್ಲಿರತಕ್ಕಂಥ ಎಲ್ಲ ನಮ್ಮ ಇವತ್ತು ಏನೋ ಒಂದು ಸಭೆ ಬೇಕು ಅನ್ನೋದೆಲ್ಲ ಮಾಹಿತಿಗಳನ್ನು ನಾವು ಈಗಾಗಲೇ ತಗೊಂಡಿದ್ದೀವಿ. ಸೊ ನನಗೆ ಅಲ್ಲಿ ಸಿ ಸಿ ಬೇಕು, ಇಲ್ಲಿ ಚರಂಡಿ ಬೇಕು, ಅಲ್ಲಿ ಲೈಟ್ ಇಲ್ಲ, ಇಲ್ಲಿ ಕಂಬ ಇಲ್ಲ, ದಯವಿಟ್ಟು ಆ ಚರ್ಚೆ ಇಲ್ಲ ಬೇಡ. ಮೂಲಭೂತ ಸೌಕರ್ಯಗಳು ಅಂತಂದ್ರೆ ಖಂಡಿತ ಅವೆಲ್ಲ ಬರ್ತವೆ. ಆದ್ರೆ ಈ ವೇದಿಕೆ ಶಾಶ್ವತವಾಗಿ ಒಂದು ಕೂಡ್ಲಿಗಿಗೆ ಒಂದು ಕಳೆ ತರಂತ ಕೆಲಸಗಳು ನೆನಗಿದೆ ಬಿದ್ದಿರೋಂಥವು. ಈಗ ನೋಡಿ ಎಲ್ಲ ರಸ್ತೆಗಳು ಕೂಡ ಕೇವಲ ಒಂದೂವರೆ ಎರಡು ಕಿಲೋಮೀಟರ್ ಒಳಗೆ, less than one point five kilometre ನಮ್ಮದು ನಾಲ್ಕು ಪಥ ಇದೆ. ಇವತ್ತು ಅದಕ್ಕೂ ಸರಿಯಾದ ನೀರು, ರಸ್ತೆ ವ್ಯವ ಬೀದಿ ದೀಪಗಳ ವ್ಯವಸ್ಥೆ ಆಗಲಿ ಇಲ್ಲ. ಕೂತ್ಕೊಳ್ಳಿ ಕೂತ್ಕೊಳ್ಳಿ ಬೀದಿ ದೀಪಗಳ ವ್ಯವಸ್ಥೆ ಇಲ್ಲ. ಇವತ್ತು ನಮ್ಮ ಹೊಸಳ್ಳಿ ರೋಡು ನೋಡಿದ್ರಂತೂ ಆ ಸಂತೆ ದಿವಸ ಶುಕ್ರವಾರ ಅಲ್ಲಿ ಓಡಾಡೋಕ್ಕಾಗಲ್ಲ, ಅಷ್ಟು ಕಿರಿದಾಗಿದೆ, ಇಕ್ಕಟ್ಟಾಗಿದೆ. ಮತ್ತು ನಮ್ಮ ಸಂಡೂರು ರೋಡು ಈ ಹಂಗೆ ಇದೆ. ಮತ್ತು ನಮ್ಮ ಗುಡೆಕೋಟೆ ಆಗಿರ್ಬೋದು, ಚೋರ್ನೂರು ರೋಡ್ ಆಗಿರ್ಬೋದು, ಈ ಕೆರೆದು ಈಗೇನು ಹಳ್ಳಗಳೆಲ್ಲ ಊರು ತುಂಬ ಹೋಗ್ತಾ ಇದ್ದಾವೆ. ಮತ್ತು ಎಲ್ಲೆಲ್ಲಿ ಕಾನೂನು ತೊಡಕುಗಳು ಬರ್ತವೆ, ಎಲ್ಲೆಲ್ಲಿ ಆಡಳಿತಾತ್ಮಕ ತೊಂದರೆ ಬರ್ತದೆ, ಅದನ್ನೆಲ್ಲ ಬಗೆಹರಿಸಿ ಬಗೆಹರಿಸ್ಕೊಂಡು ಇಲ್ಲಿ ನೀವೇ ಸಾರ್ವಜನಿಕರು ಪ್ರತಿದಿನ ಅವರ ಕೆಲಸಗಳಿಗೆ ಬರಂಥ ಎವ್ರಿ ಡೇ ಒಂದಲ್ಲ ಒಂದು ಇಲಾಖೆಗಳಿಗೆ ಬರಂಥ ಸಾಮಾನ್ಯವಾಗಿರ್ತದೆ ಬರಂತ ಇದರಲ್ಲಿದ್ದೀವಿ. ಸೊ ಅದು ಮುಗಿದ್ರೆ ಒಂದು ವಾರದಲ್ಲಿ ಕೆಲಸ ಮುಗೀತದೆ. ಆಮೇಲೆ ನಾವು ಈಗೆಲ್ಲ ಎಲೆಕ್ಟ್ರಿಸಿಟಿ ಪಂಪ್ ಎಲ್ಲ ರೆಡಿ ಆಗಿದೆ. ಈಗ ದೈವ ಇಚ್ಛೆಯಿಂದ ನಮ್ಮ ಅದೃಷ್ಟದಿಂದ ಎಲ್ಲ ನಮ್ಮ ಮಲೆನಾಡ ಪ್ರದೇಶದಲ್ಲಿ ತುಂಬ ಚೆನ್ನಾಗಿ ಮಳೆ ಆಗ್ತಾ ಇರೋದ್ರಿಂದ ತುಂಬ ನೀರು ಹೋಗ್ತಾ ಇದೆ. ಸೊ ನಾವು ಈಗ ಕೆರೆ ತುಂಬಿಸೋದಕ್ಕೆ ಯಾವುದೇ ರೀತಿ ಸಮಸ್ಯೆಗಳಿಲ್ಲ. ಈ ಮಾನ್ಸೂನ್ನಲ್ಲಿ ಕೆಲಸ ಆಗ್ತದೆ ಅಂತ ಹೇಳ್ತಾ, ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಕರೆದು ಒಂದು ಒಳ್ಳೆ ಫಂಕ್ಷನ್ ಮಾಡಿಬಿಟ್ಟು ಅದಕ್ಕೆ ಚಾಲನೆ ಕೂಡ ಅಧಿಕೃತವಾಗಿ ಕೊಡ್ತೀವಿ. ಸೊ ಇವತ್ತೇ ಇವತ್ತು ಅವರಿಬ್ಬರು ಬಂದರು, ಇದು ಮುಕ್ತಾಯ ಹಂತಕ್ಕೆ ಬಂದಿದೆ ಸರ್, ಇನ್ನೊಂದು ಸ್ವಲ್ಪ ಚಿಕ್ಕ ಪುಟ್ಟ ಏನಿದ್ರು ತಾವು ಮಾತಾಡಿ ಇವತ್ತು ಬಗೆಹರಿಸ್ಬೇಕಂತೇಳಿ ಮತ್ತೆ ಕೃಷಿ ವಿಜ್ಞಾನ. ಸೊ ಈ ರೀತಿ ಇದೇ ರೀತಿ ಹಿಂಗೆ ತುಂಬ ತಾಲೂಕಲ್ಲಿ ಆಗಬೇಕಾಗಿರೋಂಥ ತುಂಬ ಕೆಲಸಗಳಿದ್ದಾವೆ. ಸೊ ಅದರಿಂದ ತಮ್ಮಂಥವ್ರು ಈ ಸ್ವಲ್ಪ ಉತ್ತಮ ಸಲಹೆಗಳು ಅಭಿಪ್ರಾಯಗಳಿಂದ ಇನ್ನೂ ಒಳ್ಳೊಳ್ಳೆ ಕಾರ್ಯಗಳು ನಮ್ಮ ಕ್ಷೇತ್ರದಲ್ಲಿ ಆಗಬೇಕಾಗಿದ್ದಾವೆ, ತುಂಬ ಆಗಬೇಕಾಗಿದ್ದಾವೆ. ಅದಕ್ಕೋಸ್ಕರ ತಮ್ಮ ಸಹಕಾರ ಮತ್ತು ಸಲಹೆಗಳು ಸದಾ ಇರಲಿ ಅಂತ ಹೇಳ್ತಾ, ಈಗ ನಾವು ಅದೇ ಹೇಳ್ತೀವಿ. ಈಗ ನಾವು ಸುಮ್ಮನೆ ಒಂದು ಸಿಂಗಲ್ ಸ್ಟೇಟ್ಮೆಂಟ್ ಮಾಡ್ತೀವಿ ಎಲ್ಲ ಮೀಟಿಂಗ್ಸಲ್ಲಿ, ಆರೋಗ್ಯ, ಶಿಕ್ಷಣ, ಮೂಲಭೂತ ಸೌಕರ್ಯಗಳು ಅಂತೇಳಿ. ಆದರೆ ಪರ್ಟಿಕ್ಯುಲರ್ ಆಗಿ ಟು ಬಿ ವೆರಿ ಪ್ರಿಸೈಸ್, ಆರೋಗ್ಯ ಅಂದರೆ ಕೂಡ್ಲಿಗಿಲ್ಲಿ, ವಿಶೇಷವಾಗಿ ಪಟ್ಟಣದಲ್ಲಿ ಈ ಸುಮಾರು ಮೂವತ್ತು ನಲವತ್ತು ಐವತ್ತು ವರ್ಷಗಳಿಂದ ನೆನೆಗುದಿ ಬಿದ್ದಂಥ ಕೆಲಸ ಕಾರ್ಯಗಳಿಗೆ ಹೇಗೆ ನಾವು ಇವನ್ನ ಬಗೆಹರಿಸಿ ಇದನ್ನ ಒಂದು ಒಳ್ಳೆ ರೀತಿಯಲ್ಲಿ ಅಂತ್ಯ ಹಾಡ್ಬೋದು ಅನ್ನೋದು ನಮಗೆ ಬಹುಮುಖ್ಯ ವಿಚಾರ. ಯಾಕೆಂದರೆ ಭಾಳ ಜನಕ್ಕೆ ನಿಮಗೆ ಈ ಹಿಂದಿಂದು ಹಿಸ್ಟ್ರಿ ಗೊತ್ತಿರುತ್ತೆ. ವಿಶೇಷವಾಗಿ ನಮ್ಮ ಎಲ್ಲ ನಮ್ಮ ಹಿರಿಯ ಪತ್ರಕರ್ತರಿದ್ದಾರೆ, ಅವ್ರಿಗೆಲ್ಲ ನಮ್ಮ ಕೂಡ್ಲಿಗಿ ಪಟ್ಟಣದ ಸಮಗ್ರ ಮಾಹಿತಿ ಇದೆ. ಸೊ ಹಂಚ್ಕೊಳ್ಳೋದಕ್ಕೆ ಸುಮಾರು ಸರಿ ವೇದಿಕೆ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಈ ರೀತಿ ಒಂದು ನಿರಂತರ ಒಂದು ಕಾರ್ಯಕ್ರಮಗಳನ್ನು ರೂಪಿಸಿ ನಿಮ್ಮೆಲ್ಲರ ಸಲಹೆ ಪಡೆದು ಆಗ್ಬೇಕಾಗಿದೆ ಅಂತ ಬಹುಮುಖ್ಯ ಕೆಲಸಗಳನ್ನು ನಾವು ಇವತ್ತು ಮಾಡಬೇಕಾಗಿದೆ. ಅದಕ್ಕೋಸ್ಕರ ಸಂಕ್ಷಿಪ್ತವಾಗಿ ಈಗ ರಸ್ತೆ ಚರಂಡಿಗಳು ತುಂಬ ಇಂಪಾರ್ಟೆಂಟ್ ಇರೋದು. ನಾನು ನಿಮ್ಮ ಮಾಹಿತಿಗಿಲ್ಲಿ ತಾಲೂಕಲ್ಲಿ ಪಿ ಡಬ್ಲ್ಯೂ ಡಿ ಇಲಾಖೆ ಇರುವಂಥ ಎಲ್ಲ ಜಿಲ್ಲಾ ಮುಖ್ಯ ರಸ್ತೆಗಳು, ಎಲ್ಲ ರಾಜ್ಯ ಹೆದ್ದಾರಿಗಳು ಮತ್ತು ಎಲ್ಲ ರಾಜ್ಯ ಹೆದ್ದಾರಿ, ಜಿಲ್ಲಾ ಮುಖ್ಯ ರಸ್ತೆ ಸೇತುವೆಗಳನ್ನೆಲ್ಲ ನಾವು ಈಗಾಗಲೇ ಲೀಸ್ಟ್ ಮಾಡಿಸಿದೀವಿ. ಯಾವ್ಯಾವ ದುರಸ್ತಿ ಮಾಡಬೇಕು, ಯಾವ್ಯಾವ ರಿಪೇ ಮತ್ತು ಹೊಸದು ಬೇಕನ್ನೋದು, ಮತ್ತು ಎಲ್ಲ ಗ್ರಾಮೀಣ ರಸ್ತೆಗಳು, ಹಳ್ಳಿ ರಸ್ತೆಗಳು, ಈಗ ಬೋರನಹಟ್ಟಿ ಆಲ್ಸಾಗರ ಇರ್ಬೋದು, ಜೋಳದ ಕುಳ್ಳಿಗಿಂದ ಚಿನ್ನೇನಹಳ್ಳಿ ಇರ್ಬೋದು, ಜೋಳದ ಕುಳ್ಳಿಯಿಂದ ಹುಣಸೆಕಟ್ಟೆ ಇರ್ಬೋದು, ಈ ರೀತಿ. ಮತ್ತು ನಮ್ಮ ಹುಲಿಕೆರೆ ಕೋಡಿಯಿಂದ ನಮ್ಮ ದಾಸೋಬನಹಳ್ಳಿಗೆ ಇರ್ಬೋದು. ಈ ರೀತಿ ತುಂಬ ಸ್ವತಂತ್ರ ಭಾರತ ನಂತರ ಮಣ್ಣು ಇಂದ ಇದ್ದಂಥ ಬಂಡಿ ರಸ್ತೆಗಳು, ವಿಲೇಜ್ ರಸ್ತೆ ಅಂತ ಎಲ್ಲೆಲ್ಲಿದಾವೋ ಅವನ್ನೆಲ್ಲದನ್ನು ನಾವು ಲೀಸ್ಟ್ ಮಾಡಿಸಿಟ್ಟಿದ್ದೀವಿ ಈಗ. ಮತ್ತೆ ಇವನ್ ಪಿ ಆರ್ ಡಿ ಇಲಾಖೆಯಿಂದ, ಗ್ರಾಮೀಣಾಭಿವೃದ್ಧಿ ಇಲಾಖೆಯಿಂದ ಕೂಡ ಎಲ್ಲೆಲ್ಲಿ ಬ್ರಿಡ್ಜಸ್ ಬೇಕು, ಜಾತ್ರೆಗಳು, ಎಲ್ಲ ಹಬ್ಬಗಳು ಇಷ್ಟರವರೆಗೂ ಸುಸೂತ್ರವಾಗಿ ತುಂಬ ಸೌಹಾರ್ದಯುತವಾಗಿ ಸಹಬಾಳ್ವೆಯಿಂದ ನಡೆದಿದ್ದಾವೆ. ಅದಕ್ಕೆಲ್ಲ ನಾವು ನಿಜವಾಗ್ಲೂ ಸರ್ಕಾರದಿಂದ, ಸರ್ಕಾರದ ಪರವಾಗಿ ನಾನು ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಮತ್ತು ಎಲ್ಲಾದರೂ ಆಗಿರ್ಬೋದು, ನಮ್ಮ ಏನಾದರೂ ಈ ಥರ ಕೇಸುಗಳು ಬಂದಾಗ ಕೂಡ ಪ್ರತಿ ಠಾಣೆಯಿಂದನೂ ನಮ್ಮನ್ನು ಅಭಿಪ್ರಾಯ ಪಡೆದು ಒಂದು ಒಳ್ಳೆಯ ಸಲಹೆಗಳು ಕೊಟ್ಬಿಟ್ಟು ಬಗೆಹರಿಸಂಥ ಕೆಲಸಗಳಾಗ್ತಾ ಇದ್ದಾವೆ. ಇನ್ನೂ ಏನಾದರೂ ಕ್ಲಿಷ್ಟಕರವಿದ್ದರೆ ಖಂಡಿತ ಆದಷ್ಟು ಕಾನೂನು ಚೌಕಟ್ಟಿನಡಿ ಸ್ವಲ್ಪ ಭಾಳ ಬಡವರಿಗೆ ತೊಂದರೆ ಆಗದ ರೀತಿಲಿ ಇನ್ನೂ ನಾವು ವ್ಯವಸ್ಥೆನ ಸರಿಪಡಿಸಲಿಕ್ಕೆ ನಾವೆಲ್ಲ ಕೆಲಸ ಮಾಡಬೇಕಾಗಿದೆ. ಸೊ ಅದಕ್ಕೋಸ್ಕರ ಈಗ ನನಗೆ ಗೊತ್ತಿರೋ ಮಟ್ಟಿಗೆ ಆರೋಗ್ಯ, ಶಿಕ್ಷಣ ಅಂತಂದರೆ ನಾವು ಹಂತ ಹಂತವಾಗಿ ಏನೇನು ಬೇಕೋ ಎಲ್ಲ ಮಾಡ್ತಾ ಇದ್ದೀವಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈಗ ಹೇಗೆಂದರೆ ಇಂಜಿನಿಯರಿಂಗ್ ಕಾಲೇಜ್ ಕೇಳ್ತಾರೆ. ಈಗ ಸುಮಾರು ಈ ಪಟ್ಟಣದ ಟೌನ್ ಲೆವೆಲಲ್ಲಿ ಇಂಜಿನಿಯರಿಂಗ್ ಕಾಲೇಜು ಇವತ್ತು ಮೂಲಭೂತ ಸೌಕರ್ಯಗಳಿಂದ ಮತ್ತು ಸಿಬ್ಬಂದಿ ಕೊರತೆಯಿಂದ ನರಳ್ತಾ ಇದ್ದಾವೆ. ಅದಕ್ಕೆ ಸ್ಯಾಲ್ರಿ ಮೇಂಟೆನೆನ್ಸ್ ಕೂಡ ದುಡ್ಡು ಬರ್ತಾ ಇಲ್ಲ. ಅದಕ್ಕೋಸ್ಕರ ಈಗ ಇಲ್ಲಿ ಏನು ಕರೆಕ್ಟಾಗಿ ಇರೋದನ್ನ ಸರಿ ಮಾಡ್ಕೊಂಡು ಹೋಗ್ಬೇಕು, ಮತ್ತೆ ಯಾವುದು ಬಂದರೆ ಈ ಭಾಗಕ್ಕೆ ಉಪಯೋಗ ಆಗುತ್ತೆ.
ಸಾಲಾಗಿ ಎಲ್ಲರ ಮನವಿಗಳನ್ನು ಪುರಸ್ಕರಿಸ್ತಾ ಇದ್ದಾರೆ. ಸಾಲಾಗಿ ಬನ್ನಿ, ನೂಕು ನುಗ್ಗಲು ಬೇಡ.
ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತಿದೀವಿ. ಅದೇ ವಿಷಯ, ಅದೇ ವಿಷಯದ ಬಗ್ಗೆ ಅವ್ರು ಮಾತಾಡ್ತಿದ್ದಾರೆ, ಅದೇ ವಿಷಯದ ಬಗ್ಗೆ ನಾವು ಹೇಳ್ತಾ ಇದ್ದೀವಿ.
ಮತ್ತು ಪತ್ರಿಕಾ ಮಿತ್ರರೇ, ಒಂದು ಸಮಗ್ರ ಅಭಿವೃದ್ಧಿ ಆಗ್ಬೇಕಂತಂದ್ರೆ ಬಹಳಷ್ಟು ಜನರ ಐಡಿಯಾಸ್ ಇರುತ್ತೆ, ಆಲೋಚನೆಗಳಿರುತ್ತೆ, ಕಲ್ಪನೆಗಳಿರುತ್ತೆ. ನಮ್ಮ ಊರು ಹೀಗಿರ್ಬೇಕು, ಇಂಥದ್ನ ಮಾಡ್ಲೇಬೇಕು ಅನ್ನೋ ಒಂದು ಕಲ್ಪನೆ ನಮ್ಮ ತಲೆಯಲ್ಲಿ ಇರುತ್ತೆ. ಈ ಪ್ರಜಾಪ್ರಭುತ್ವದ ವ್ಯವಸ್ಥೆ ಹೇಗಿದೆ ಅಂತಂದ್ರೆ, ಬಹಳಷ್ಟು ಸಾರಿ ಪ್ರಜಾಪ್ರಭುತ್ವ ಎಲೆಕ್ಷನ್ ಆಗೋ ತನಕ ಮಾತ್ರ, ವೋಟ್ ಕೇಳಕ್ ಬರೋ ತನಕ ಮಾತ್ರ ಪ್ರಜಾಪ್ರಭುತ್ವ ಇರುತ್ತೆ. ಯಾವಾಗ ಗೆದ್ದ ನಂತರ ಅದು ರಾಜಪ್ರಭುತ್ವ ಆಗಿ ಮಾರ್ಪಾಡಾಗಿರುತ್ತೆ ಬಹಳಷ್ಟು ಕಡೆ. ಆದ್ರೆ ನಮ್ಮ ಕ್ಷೇತ್ರದಲ್ಲಿ, ನಮ್ಮ ರಾಜ್ಯದಲ್ಲಿ ಆ ವ್ಯವಸ್ಥೆ ಇಲ್ಲ. ಪ್ರತಿಯೊಬ್ಬ ನಾಗರಿಕರ ಅಳಲುಗಳನ್ನ ಕೇಳಿ ಅದಕ್ಕೆ ಪರಿಹಾರ ಒದಗಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ಮಾನ್ಯ ಶಾಸಕರು ಎಲ್ಲರ ಅಭಿಪ್ರಾಯಗಳನ್ನ ಸಂಗ್ರಹಿಸಿ ಒಂದು ಮಾದರಿ ತಾಲೂಕನ್ನಾಗಿ ನಿರ್ಮಾಣ ಮಾಡಬೇಕು ನಮ್ಮ ಕೂಡ್ಲಿಗಿ ತಾಲೂಕನ್ನ ಒಂದು ಕಲ್ಪನೆ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ರಾಜ್ಯದಲ್ಲಿ ಈ ತರದ ಒಂದು ಕಾರ್ಯಕ್ರಮ ಪ್ರಥಮ ಬಾರಿಗೆ ಇರಬಹುದು ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ. ಬೇರೆಲ್ಲಿಯೂ ಕೂಡ ಈ ತರದ ಕಾರ್ಯಕ್ರಮ ಆಯೋಜನೆ ಆಗಿಲ್ಲ. ಹಾಗಾಗಿ ನಮ್ಮ ಕ್ಷೇತ್ರ ಮತ್ತು ನಮ್ಮ ತಾಲೂಕು, ನಮ್ಮ ಕೂಡ್ಲಿಗಿ ಹೇಗಿರ್ಬೇಕು, ಏನ್ ಆಗಬೇಕು ಇಲ್ಲಿ ಅಂದ್ರೆ ನಮ್ಮ ವೈಯಕ್ತಿಕ ವಿಚಾರಗಳನ್ನು ಮತ್ತೆ ಆರೋಪಗಳನ್ನ ಬದಿಗಿಟ್ಟು ಸಮಸ್ಯೆಗಳನ್ನೇ ಫೋಕಸ್ ಮಾಡದೆ ಏನ್ ಮಾಡ್ಬೇಕು, ಸಮಸ್ಯೆಗಳಿಗೆ ಪರಿಹಾರ ಸೂಚಿಸ್ತಕ್ಕಂಥ ಕೆಲಸ ಈ ಸಭೆಯಲ್ಲಿ ಆಗ್ಬೇಕು.
ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಸರ್ ಅವರನ್ನ ತುಂಬು ಹೃದಯದ ತುಂಬು ಹೃದಯದಿಂದ ಈ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇನೆ. ಶ್ರೀ ಅಮರೇಶ್ ಸರ್ ತಹಸೀಲ್ದಾರ್ ಅವರು ಕೊಟ್ಟರು, ಅವರನ್ನು ಸಹ ಮನಪೂರ್ವಕವಾದಂತ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ನಮ್ಮ ಕೂಡ್ಲಿಗಿಯ ಡಿವೈಎಸ್ಪಿ ಆದಂತ ಶ್ರೀ ಮಲ್ಲೇಶ್ ಸರ್ ಅವರನ್ನು ಸಹ ವಿನಯಪೂರ್ವಕವಾದಂತ ಸ್ವಾಗತ ಕೋರ್ತಾ ಇದ್ದೇನೆ. ಹಾಗೂ ನಮ್ಮ ಇ ಒ ಸರ್ ಆದಂತ ಶ್ರೀ ನರಸಪ್ಪ ಸರ್ ಅವರನ್ನು ಸಹ ಮನಪೂರ್ವಕವಾದ ಸ್ವಾಗತ ಕೋರ್ತಾ ಇದ್ದೇನೆ. ಹಾಗೆ ನಮ್ಮ ಕೂಡ್ಲಿಗಿಯ ಎಲ್ಲ ಮುಖಂಡರಿಗೂ, ಪತ್ರಿಕಾ ಮಿತ್ರರಿಗೂ ಹಾಗೂ ಎಲ್ಲ ಕಾರ್ಯಕರ್ತರಿಗೂ ಸಹ ಮನಪೂರ್ವಕವಾದಂತ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಹಾಸ್ಪಿಟ್ಲಲ್ಲಿ ಏನು ಹಾಕಬೇಕು, ಕಾಲೇಜ್ ಇದೆ, ಜೂನಿಯರ್ ಕಾಲೇಜ್ ಇದೆ, ಡಿಗ್ರಿ ಕಾಲೇಜ್ ಇದೆ, ಹೈಸ್ಕೂಲ್ ಇದ್ದಾವೆ, ಶಾಲೆಗಳಿದ್ದಾವೆ, ಎಲ್ಲೆಲ್ಲಿ ಏನೇನು ಆಗಬೇಕು, ಎಲ್ಲಿ ಈಗ ಇರೋಂಥ ಕೂಡ್ಲಿಗಿ ಪಟ್ಟಣದಲ್ಲಿರೋಂಥ ಜ್ವಲಂತ ಸಮಸ್ಯೆಗಳು ಸುಮಾರು ಕಾಲ ಕಾಲಕ್ಕೆ ತಕ್ಕಂಗೆ ಬಗೆಹರಿಸ್ಕೊಂಡು ಬಂದಿದ್ದೀವಿ. ಆದ್ರೂ ಈಗ ಇನ್ನು ಮೇನ್ ಬೈ ಸ್ಕೂಲ್ ಇದೆ, ನಮ್ಮ ಏನು ಹಳೆಯ ಕಟ್ಟಡಗಳಿದ್ದಾವೆ, ಆರೋಗ್ಯ ಇಲಾಖೆಯಿಂದ ಸುಮಾರು ಮೂವತ್ತೈದು ವರ್ಷದಿಂದ ಖಾಲಿ ಬಿದ್ದಿದ್ದಾವೆ. ಆ ಪ- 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 ಪಟ್ಟಣದ ಮಧ್ಯ ಭಾ ಹೃದಯ ಭಾಗದಲ್ಲಿ ಇವತ್ತು ಹೆಲ್ತ್ ಡಿಪಾರ್ಟ್ಮೆಂಟ್ಗೆ ಸೇರಿರ್ತಕ್ಕಂಥ ಜಾಗ ಇವತ್ತು ಅದು ಆ, ಅದೇ ಥರ ಖಾಲಿ ಬಿದ್ದಿದೆ. ಮತ್ತು ನಮ್ಮ ಜೂನಿಯರ್ ಕಾಲೇಜ್ ಗ್ರೌಂಡಲ್ಲಿ ಸ್ವಲ್ಪ ಸಮಸ್ಯೆ ಇದೆ. ಇದೇ ರೀತಿ ನಮ್ಮ ಆ, ಇನ್ನೂ ಸುಮಾರು ಇಲಾಖೆಗಳು ಇವತ್ತು ತಮಗೆಲ್ಲ ಗೊತ್ತಿರಂಗೆ ಈಗ ಕಂದಾಯ ಭವನ ಒಂದು ನಾಲ್ಕು ಡಿಪಾರ್ಟ್ಮೆಂಟ್ ಬಿಟ್ಟರೆ ಈಗ ಇದರಲ್ಲಿ ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಸುಮಾರು ಕಟ್ಟಡಗಳು, ಸುಮಾರು ಇಲಾಖೆಗಳು ಇವನ್ನು ಬಾಡಿಗೆಯಲ್ಲೇ ಇದ್ದಾವೆ. ಸೊ ನಮಗೆ ಮುಂದೆ ಪ್ರಜಾಸೌಧ ಕೂಡ ಬೇಕಾಗಿದೆ. ಮತ್ತು ಇದೇ ಇಲಾಖೆ ಅಧಿಕಾರಿಗಳಿಗೆ ಕ್ವಾರ್ಟರ್ಸ್ ವ್ಯವಸ್ಥೆ ಇಲ್ಲ. ಮತ್ತು ಒಂದೇ ಒಂದು ಕ ಇಡೀ ಇನ್ನೂರ ಹತ್ತು ಹಳ್ಳಿಗಳಿಗೆ ಕೇವಲ ಒಂದು ಕೆ ಪಿ ಎಸ್ ಶಾಲೆಯಲ್ಲಿ ಒಂದು ಕಾಲೇಜು, ಕೂಡ್ಲಿಗಿಲ್ಲಿ ಒಂದು ಜೂನಿಯರ್ ಕಾಲೇಜ್ ಇದೆ. ಎರಡೇ ಎರಡು ಕಾಲೇಜ್ ಇರೋದ್ರಿಂದ ಮತ್ತು ಒಂದೇ ಒಂದು ಡಿಗ್ರಿ ಕಾಲೇಜ್ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಯಾವ ರೀತಿ ನಾವು ಶಿಕ್ಷಣ ವ್ಯವಸ್ಥೆಯನ್ನು ಇರೋ ಆರೋಗ್ಯದಲ್ಲಿ ವ್ಯವಸ್ಥೆಯಲ್ಲಿ ನಾವು ಈಗೇನೋ ಇರೋದನ್ನು ಉನ್ನ ಉನ್ನತೀಕರಣ ಮಾಡ್ತಾ ಇದ್ದೀವಿ.